ನೋಡ್ರಿ, ಯತ್ನಾಳ್ ಅವರು ನಾನು ತೊಂಬತ್ನಾಲ್ಕರಿಂದ ಒಟ್ಟೊಟ್ಟಿಗೆ ಎಲೆಕ್ಟ್ ಆದವರು. ಯತ್ನಾಳ್ ಅವರು ನನ್ನ ಅತ್ಯಂತ ಸ್ನೇಹಿತರು. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ವಿಜಯೇಂದ್ರ ಅವ್ರನ್ನ ನೇಮಕ ಮಾಡಿದ್ದು ಹೈಕಮಾಂಡ್ ಅಧ್ಯ ಅಧ್ಯಕ್ಷರನ್ನಾಗಿ. ಅನವಶ್ಯಕವಾಗಿ ವಿಜಯೇಂದ್ರ ಅವ್ರ ಮೇಲೆ, ಯಡಿಯೂರಪ್ಪನವ್ರ ಮೇಲೆ ಟೀಕೆ ಮಾಡ್ತಾ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಮಾಡ್ತಾ ಇದ್ದೀರಿ ನೀವು. ಪಕ್ಷ ಕಟ್ಟಿದಂಥ ಸಾವಿರಾರು ಕಾರ್ಯಕರ್ತರ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ ಈ ಪರಿಸ್ಥಿತಿಯನ್ನು. ನಿಮ್ಗೆ ಅಸಮಾಧಾನಗಳಿದ್ದರೆ ಹೈಕಮಾಂಡ್ ಹತ್ರ ತೋಡ್ಕೊಳ್ಬೋದು, ಪಕ್ಷದ ವೇದಿಕೆಯಲ್ಲಿ ತೋಡ್ಕೊಳ್ಲಿಕ್ಕೆ ಬರ್ತದೆ. ಬೀದಿ ಮೇಲೆ ನಿಂತು ಮೀಡಿಯಾದ ಎದುರುಗಡೆ ಮಾತನಾಡಿ, ಯಾವುದೇ ರಾಜಕೀಯ ಪಕ್ಷಗಳಿರಲಿ, ಅನ ಅನ ಅನೇಕ ನ್ಯೂನತೆಗಳು, ಕುಂದುಕೊರತೆಗಳು ಇದ್ದೇ ಇರ್ತದೆ.
ಸರ್, ಆ ಗುಂಪು ಸರ್ ಆ ಗುಂಪಲ್ಲಿ ಕುಮಾರ್ ಬಂಗಾರಪ್ಪ ಅವರು ಸಹ ಇದ್ದಾರೆ.
ಎಲ್ಲರೂ ಎಲ್ರಿಗೂ ಸರಿಯಾಗಿರ್ಲಿಕ್ಕಾಗಲ್ಲ.
ಆಮೇಲೆ ಜೊತೆಗೆ ಮೊನ್ನೆ ಕೂಡ ಅವ್ರು ಕುಮಾರ್ ಬಂಗಾರಪ್ಪ ಅವರು ಬೆಂಬಲಿಗರನ್ನ ಒಂದಿಷ್ಟು ಜನ ಉಚ್ಚಾಟನೆ ಆಗಿದೆ ಬಿಜೆಪಿಯಿಂದ.
ಇದ್ದಾರೆ ಇದ್ದಾರೆ ಅವ್ರದ್ದು ಅಲ್ಲ, ಅಲ್ಲೂ ಅಷ್ಟೇ, ಸೊರಬದಲ್ಲಿಯೂ ಕೂಡ ಮೀಡಿಯಾದ ಎದುರುಗಡೆ ಹೇಳ್ತಾ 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 ಇರೋದು ಪಕ್ಷದ ವಿಷಯನ. ಪಕ್ಷದ ವೇದಿಕೆಗಳು ಯಾಕೆ ಇರ್ಬೇಕು ಹಂಗಾದ್ರೆ? ಹೇಳ್ಬೋದು. ಅನಾವಶ್ಯಕವಾಗಿ ಈ ರೀತಿ ಒಂದು ಕಷ್ಟಪಟ್ಟು ಜೀರೋದಿಂದ ಕಟ್ಟಿದಂಥ ಒಂದು ಪಕ್ಷ ಸೈದ್ಧಾಂತಿಕ ರಾಜಕಾರಣ ಮಾಡ್ತಾ ಈ ದೇಶದಲ್ಲಿ ಜನರ ಗಮನವನ್ನು ಸೆಳೆದಿದೆ. ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರಂಥ ಒಂದು ವ್ಯಕ್ತಿತ್ವವನ್ನು ಈ ನಾಡಿನಲ್ಲಿ ಈ ಈ ದೇಶಕ್ಕೆ ಕೊಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಒಂದು ದೊಡ್ಡ ಕೀರ್ತಿಯನ್ನು ಈ ದೇಶಕ್ಕೆ ತರುವಂಥ ಕೆಲಸ ಆಗಿದೆ. ಇವ್ರು ಯಾರೋ ಬೇರೆ ಕಡಿಯುವಂಥ ಕೆಲಸ ಮಾಡಿದ್ರೆ ಸರಿಯಾಗೋದಿಲ್ಲ. ಖಂಡಿತವಾಗೂ ಅದನ್ನ ನಿಲ್ಲಿಸಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ.